ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ KK vlogs ಕಡೆಯಿಂದ ಕೀರ್ತಿ ಕನ್ನಡ ಲಾಗ್ಸ್ ಮಾತಾಡ್ತಾ ಇರೋದು. ಇವತ್ತಿನ ವಿಚಾರ ಬಂದು ಅಂತಂದ್ರೆ ಎಲ್ಲ ದೊಡ್ಡ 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 ದೊಡ್ಡದಿಂದ ಸ್ಟಾರ್ಟ್ ಮಾಡಕ್ ಹೋಗ್ತಾರೆ. ನಾವು ಚಿಕ್ಕ ಚಿಕ್ಕ ಚಿಕ್ಕದಿಂದ ಸ್ಟಾರ್ಟ್ ಮಾಡಕ್ ಬಂದಿದ್ದೀವಿ. ಹಾಗಾಗಿ ಎಲ್ಲ ಕಾರು ಬೈಕು ಅಂತ ನೋಡಕ್ ಹೋದ್ರೆ ನಾವು ಸೈಕಲ್ ಇಂದ ಸ್ಟಾರ್ಟ್ ಮಾಡೋಣ ಅನ್ಕೊಂಡಿದೀನಿ. ಯಾಕೆಂತಂದ್ರೆ ಇವತ್ತು ನಾವು ತಗೊಳಕ್ ಹೋಗ್ತಾ ಇರೋದು ಸೈಕಲ್. ಅದು ಯಾವ ಸೈಕಲ್? ಕೀರ್ತಿ ಕನ್ನಡ ಸೈಕಲ್ ನ ತಗೊಬರಕ್ ಹೋಗ್ತಾ ಇದೀವಿ. ಅದು ಎಲ್ಲಿ ಅಂತಪ್ಪ ಅಂದ್ರೆ ಯೂಟ್ಯೂಬ್ ಮತ್ತೆ ಇನ್ಸ್ಟಾಗ್ರಾಮ್ ಅಲ್ಲಿ ಫೇಮಸ್ ಆಗಿರುವಂತಹ Bharatcyclehub, ಅಲ್ಲಿ ನಾವು ಸೈಕಲ್ ನ ಪರ್ಚೇಸ್ ಮಾಡಕ್ ಹೋಗ್ತಾ ಇರೋದು. ಯಾಕೆಂತಂದ್ರೆ ಅಲ್ಲಿ ಸಿಗುವಂತ ಸೈಕಲ್ ಬೇರೆ ಎಲ್ಲೂ ಸಿಗಲ್ಲ. ಯಾಕೆಂತಂದ್ರೆ ಅಫೋರ್ಡಬಲ್ ಪ್ರೈಸ್ ಎಲ್ಲ ಸಿಗುತ್ತೆ. ನಮ್ಮ ಹತ್ರ ದೊಡ್ಡ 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 ಅಮೌಂಟ್ ಏನಿಲ್ಲ, ನಮ್ಮ ಹತ್ರ ಚಿಕ್ಕ ಚಿಕ್ಕ ಅಮೌಂಟ್ ಇರೋದು. ಅದರಲ್ಲಿ ನಾವೆಲ್ಲ ಪರ್ಚೇಸ್ ಮಾಡ್ಬೇಕಲ್ಲ, ಅದಕ್ಕೋಸ್ಕರ ಹೇಳ್ತಾ ಇರೋದು. ಮತ್ತೆ ಅಲ್ಲಿ ಹೋಗುವಂತ ರೋಡ್ ಹೇಗಿರುತ್ತೆ, ಅಲ್ಲಿಂದ ಬರುವಂತ ರೋಡ್ ಹೇಗಿರುತ್ತೆ, ಮತ್ತೆ ಅಲ್ಲಿ ವಿಚಾರಗಳೇನು, ಅಲ್ಲಿ ಯಾವ ರೀತಿ ಕಾನ್ವರ್ಸೇಷನ್ ನಡೆಯುತ್ತೆ, ಎಷ್ಟು ಸಿಗುತ್ತೆ ಸೈಕಲ್ ಅನ್ನೋದು ನನಗೆ ಗೊತ್ತಿಲ್ಲ. ಇದನ್ನ ಮುಂದೆ ತಿಳ್ಕೊಳ್ಳೋಣ ಅಂತ ನಾವು ಅಲ್ಲಿ Bharatcyclehub ಹೋಗ್ತಾ ಇದೀವಿ. ಹಾಗಾದ್ರೆ ಬನ್ನಿ, ನಮ್ ಜೊತೆಗೂ ನೀವು ಶಾಪಿಂಗ್ ಮಾಡೋದಾದ್ರೆ ಶಾಪಿಂಗ್ ಮಾಡಿ, ಯಾಕೆಂತಂದ್ರೆ ಇಲ್ಲಿ ಕಮ್ಮಿ ಬೆಲೆ ಸಿಗ್ತದೆ ಅಂತ ಹೇಳ್ತಾ ಬನ್ನಿ. ಆದ್ರೆ ನಮ್ ಸೈಕಲ್ ನ ನೋಡ್ಕೊಂಡ್ ಬರೋಣ.
ನೋಡಿ ಸ್ನೇಹಿತರೆ, ಜೀವನದಲ್ಲಿ ಎಲ್ಲರೂ ಹೇಳ್ತಾರೆ, ಏನಂತ ಹೇಳ್ತಾರೆ ಗೊತ್ತಾ? ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು ಅಂತ ಹೇಳ್ತಾರೆ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಆದರೆ ಜೀವನದಲ್ಲಿ ಈಗ ಜನ್ರೇಷನಲ್ಲಿ ಹೇಗಿದೆ ಅಂತಂದರೆ, ಎಲ್ಲಾದರೂ ಇರು, ಹೆಂಗಾದರೂ ಇರು, ಜೀವನದಲ್ಲಿ ಚೆನ್ನಾಗಿರು ಅಂತ ಹೇಳೋರು ಜೀವನದಲ್ಲಿ ಕಮ್ಮಿ ಆಗಿದ್ದಾರೆ. ನೀವು ಯಾವ ರೀತಿ ಹೇಳ್ತೀರಾ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಬನ್ನಿ, ನಾವು ಮುಂದೆ ಹೋಗೋಣ, ಹೇಗಿರುತ್ತೆ ಅಂತ ನೋಡೋಣ. ನೋಡಿ, ಈಗ ತಾನೇ ನಾವು Bharatcyclehubಗೆ ಬಂದಿದ್ದೀವಿ. Welcome ಮಾಡೋದಕ್ಕೆ ನಮಗೆ ಕಾಯ್ತಾ ಇದ್ದಾರೆ. ಯಾಕೆ ಅಂತಂದರೆ ನೋಡಿ, ಅಲ್ಲಿ ಫ್ರಂಟಲ್ಲಿ ಇಬ್ಬರು ನಿಂತಿದ್ದಾರೆ, <laughs> ನಮಗೋಸ್ಕರ ಕಾಯ್ತಾ ಇದ್ದಾರೆ ಅಂತ ಅಂದ್ಕೊಂಡಿದ್ದೆ. ಯಾರೂ ಇಲ್ಲ, ಅದು ತಮಾಷೆಗಾಗಿ. ನಾವು ಒಳಗೆ ಹೋಗೋಣ ಬನ್ನಿ. ಒಳಗಡೆ ಹೋಗ್ತಾ ಇದ್ದೀನಿ. ಇಬ್ಬರು ಎಂಟ್ರೆನ್ಸಲ್ಲಿ ನಿಂತಿದ್ದಾರೆ, ಚೆನ್ನಾಗಿ ನಿಂತಿದ್ದಾರೆ. ಮತ್ತು
ನಾವು ಇನ್ಸ್ಟಾಗ್ರಾಮ್ ನೋಡ್ಕೊ ಬಂದಿದ್ದೀರ್ಗೆ, ನಮ್ದು ಒಂದು ಯೂಟ್ಯೂಬ್ ಚಾನಲ್ ಐತೆ, ಅದಕ್ಕೋಸ್ಕರ ಒಂದು ಸೈಕಲ್ ಪರ್ಚೇಸ್ ಮಾಡ್ಬೇಕು ಅನ್ಕೊಂಡ್ ಬಂದಿದ್ದೀನಿ.
ಮಾಡಿ ಬ್ರೋ.
ಇದೆಲ್ಲ ನಿಮಗೆ ಅಲ್ಯೂಮಿನಿಯಂ ಫ್ರೇಮ್ ಬರುತ್ತೆ, ಓಕೆನಾ? ಅಲಾಯ್ ರಿಂಗ್ ಬರುತ್ತೆ ನಿಮಗೆ.
ಹಾಂ
21 ಸ್ಪೀಡ್ ಶಿಮಾನೋ ಗೇರ್ ಬರುತ್ತೆ ಟೋರ್ನಿ, ಓಕೆನಾ?
ಹಾಂ
ಇದ್ರ ಇಂಟರ್ನಲ್ ಕೇಬಲ್ ಬರುತ್ತೆ. Front suspension lock in lockout ಬರುತ್ತೆ ನಿಮಗೆ.
ಹಾಂ
ಡ್ಯೂಯಲ್ ಡಿಸ್ಕ್ ಬ್ರೇಕ್ ಬರುತ್ತೆ ನಿಮಗೆ, ಫ್ರಂಟ್ ಅಂಡ್ ಬ್ಯಾಕ್, ಓಕೆನಾ?
ಹಾಂ
ಇದೆಲ್ಲ ಸ್ಟಿಕ್ಕರ್ಸ್ ಎಲ್ಲ ಇದೆ, ಪ್ರಿಂಟೆಡ್ ಗ್ರಾಫಿಕ್ಸ್ ಬರುತ್ತೆ ನಿಮಗೆ ಇದು.
Printed graphics.
Printed graphics.
ನೋಡಿ ಸ್ನೇಹಿತರೆ, ಬೇರೆ ಸೈಕಲ್ಗಳೆಲ್ಲ ಹೋಲ್ಸ್ಕೊಂಡ್ರೆ ಈ ಸೈಕಲ್ ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು. ಏಕೆಂತಂದರೆ ನನ್ನ ಮನಸ್ಸಲ್ಲಿರೋದನ್ನ ನಾನು ಹೇಳ್ತೀನಿ. ಏನಂತಂದರೆ, ಎಲ್ಲರೂ ದೊಡ್ಡದ್ರಿಂದ ಸ್ಟಾರ್ಟ್ ಮಾಡ್ತಾರೆ, ನಾವು ಚಿಕ್ಕದ್ರಿಂದ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇದು ನಿಮ್ಮ ಪ್ರಕಾರ ಏನಿರ್ಬೋದು ಅಂತ ಕಮೆಂಟ್ ಮೂಲಕ ತಿಳಿಸಿ. ಏಕೆ ಅಂತಂದರೆ ನನ್ನ ಜೀವನದಲ್ಲಿ ಭಾರಿ ಕಷ್ಟಪಟ್ಟು ಬೆಳಿಬೇಕು ಅಂತ ಅಂದ್ಕೊಂಡಿದ್ದೀನಿ. ಕಷ್ಟ ಆದರೂ ಪರವಾಗಿಲ್ಲ, ಇಷ್ಟಪಟ್ಟು ಬೆಳಿಬೇಕು ಅಂದ್ಕೊಂಡಿದ್ದೀನಿ. ಹಂಗೋ ಹಿಂಗೋ ಹೊತ್ತಿಗೆ ಸೈಕಲ್ ಪರ್ಚೇಸ್ ಮಾಡಿದೆ. ಇದನ್ನೇ ಎಷ್ಟಿರ್ಬೋದು ಅಂತ ಗೆಸ್ ಮಾಡಿ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ನೋಡ್ತಾ ಇರೋರು ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ಬೇರೆಯವ್ರಿಗೂ ಶೇರ್ ಮಾಡಿ. ನಾನು ನಿಮ್ಮ ಪ್ರೀತಿಯ ಕೆ ಕೆ ಲಾಗ್ಸ್ ಕಡೆಯಿಂದ ಕೀರ್ತಿ ಕನ್ನಡ ಲಾಗ್ಸ್ ಮಾತಾಡ್ತಾ ಇರೋದು. ದಯವಿಟ್ಟು ರಿಕ್ವೆಸ್ಟ್ ಅಂದ್ಕೊಳ್ಳಿ. ಪರ್ಚೇಸ್ ಮಾಡಾಯಿತು, ಇನ್ನೇನಿದ್ರು ಫಿಟ್ಟಿಂಗ್ ಮಾಡಿ ಆಕ್ಸೆಸರೀಸ್ ಎಲ್ಲ ಫ್ರೀ ಕೊಟ್ಟಿದ್ದರು. ಮತ್ತು 5 ಆಕ್ಸೆಸರಿ ಫ್ರೀ ಕೊಟ್ಟು ಮತ್ತು ಫಿಟ್ ಮಾಡಿಕೊಡ್ತಾರೆ. ಅದಾದಮೇಲೆ ತಗೊಂಡೋಗೋದೊಂದೇ ಬಾಕಿ. ಹೇಗೆ ರೆಡಿ ಮಾಡ್ತಾರೆ ಅನ್ನೋದನ್ನ ನೋಡೋಣ ಬನ್ನಿ.
ನಿಮ್ಮ ಹೆಸರು? ಸುರೇಶ್ ಬಾಬು.
ಇದಕ್ಕೂ 1.5 ಲಕ್ಷ ಇದು. ನನ್ನ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.